ಅದನ್ನು ಅವ್ರಿಗೆ ಯಾಕೆ ಹಿಂಗೆ ಮಾಡ್ತೀರಾ ಆ ಥರ ನಾನು ಹೇಳಕ್ಕೆ ಹೋಗಲ್ಲ. ಚಿದಂಬರಮಲ್ಲಿ ಹುಟ್ಟಿದವಳು, ತಮಿಳು is my ಮಾತೃಭಾಷೆ. ನಾವು my brother also, ಅವನು ಏರ್ಫೋರ್ಸ್ ಆಫೀಸರೇ. ನೀವು ಅವಳಿ ಜವಳಿನ ಅಂದರು. What is she saying ಅಂತ ನಮಗೆ ಕನ್ನಡ ಗೊತ್ತಿರಲಿಲ್ಲ ಅವಾಗ.
ಹಾಂ, ಗೊತ್ತಿಲ್ಲ ಗೊತ್ತಿಲ್ಲ.
ಅಮ್ಮನೇ ನನಗೆ ಗುರು ಚಿಕ್ಕ ವಯಸ್ಸಿಂದಾನೆ.
ಹ್ಮ್ ಹ್ಮ್
ಅಪ್ಪ ಹೇಳಿದ್ರು, ಸರಿ ಕಮ್ಮವೇ, ನಾನು ಇಲ್ಲಿ ಮೆಸ್ಸಲ್ಲಿ ನನ್ನ ಮ ಹೆಲ್ತಿಗೆ ಸರಿ ಇಲ್ಲ ಈ ಫುಡ್ ಅನ್ನೋ ದಟ್.
ಹ್ಮ್
ಏರ್ವಿಂಗಲ್ಲಿ ನಾನು ಸೇರಿದ್ದೆ. ಸೊ ಗ್ಲೈಡರ್ ಪೈಲಟಿಗೆ ಮಾಡ್ತಾಯಿದ್ದೆ. There are no lady commercial pilots in India. So ಅಪ್ಪನಿಗೆ ಹೇಳಬೇಕು ಅಂತ ಹೇಳಿ ಮಾತು ಬರ್ತಾ ಇಲ್ಲ ಹೆದರಿಕೆಗೆ.
ಹ್ಮ್
ನೀವು ತಾನೇ ಹೇಳಿದ್ರಿ ಅವಳು ನಾನು ಪೈಲಟ್ ಮಾಡ್ತೀನಿ ಹಾಗೆ ಹೀಗೆ ಅಂತ. No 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 they would put somebody else, I I am too late I ಅಂತ ನಾನು ಅಳಕ್ಕೆ ಶುರು ಮಾಡಿಬಿಟ್ಟೆ.
ಸ್ನೇಹಿತರೆ ನಮಸ್ಕಾರ. ನಾವು ಬೆಂಗಳೂರಿನ ಕೋಡಿಪಾಳ್ಯದಲ್ಲಿರುವಂತಹ ಮಡಿಲು ವೃದ್ಧಾಶ್ರಮದ ಮುಂಭಾಗದಲ್ಲಿದ್ದೀವಿ. ಇಲ್ಲಿಗೆ ಯಾಕೆ ಬಂದಿದ್ದೀವಿ ಅಂತ ಹೇಳಿದ್ರೆ, ಇತ್ತೀಚೆಗೆ ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ಸುದ್ದಿ ಆಯಿತು. ಕನ್ನಡದ ಖ್ಯಾತ ನಟಿ Shailashri Sudarshan ಮೇಡಮ್ ಈ ಮಡಿಲು ವೃದ್ಧಾಶ್ರಮದಲ್ಲಿ ಈಗ ಆಶ್ರಯವನ್ನು ಪಡೆದಿದ್ದಾರೆ. ಒಂದು ಕಾಲದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಬಹಳ ದೊಡ್ಡ ನಟಿಯಾಗಿ ಮೆರೆದವರು, ಬಹಳ ದೊಡ್ಡ ಕುಟುಂಬದ ಸೊಸೆಯಾಗಿ, ದೊಡ್ಡ ನಟ ಸುದರ್ಶನ್ ಅವರ ಪತ್ನಿಯಾಗಿ ಸಾಕಷ್ಟು ಕೊಡುಗೆಯನ್ನು ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಿದ್ದಾರೆ. ಎರಡು ಸಾವಿರದ ಹದಿನೇಳರಲ್ಲಿ ಸುದರ್ಶನ್ ಸರ್ ಹೋದ ನಂತರ ಅಕ್ಷರಶಃ ಏಕಾಂಗಿಯಾಗಿದ್ದರು Shailashri Sudarshan ಮೇಡಮ್. ಈಗ ಹೇಗಿದ್ದಾರೆ? ಬಹಳ ಸಂಕಷ್ಟದ ಸ್ಥಿತಿಯಲ್ಲಿದ್ದಾರೆ ಅಂತ ಎಲ್ಲರೂ ಕೂಡ ಮಾತನಾಡ್ತಾ ಇದ್ರು. ಸೊ ಮಡಿಲು ವೃದ್ಧಾಶ್ರಮಕ್ಕೆ ಹೇಗೆ ಬಂದರು, ಇಲ್ಲಿ ಹೇಗಿದ್ದಾರೆ, ಇಲ್ಲಿನ ಸಿಬ್ಬಂದಿ ಅವ್ರನ್ನ ಹೇಗೆ ನೋಡ್ಕೊಳ್ತಿದ್ದಾರೆ, ಇಲ್ಲಿಯ ವಾತಾವರಣ ಹೇಗಿದೆ, ಅವರು ಸಂತೋಷವಾಗಿದ್ದಾರಾ, ಇದೆಲ್ಲವನ್ನೂ ಅವ್ರ ಬಳಿ ಕೇಳಿ ತಿಳ್ಕೋಬೇಕು ಅನ್ನುವಂತಹ ಆಸಕ್ತಿ ನಂದಾಗಿತ್ತು. ಸೊ ಈಗ ಬಂದಿದ್ದೀವಿ, ಬನ್ನಿ Shailashri Sudarshan ಮೇಡಮ್ನ ಮಾತಾಡ್ಸೋಣ. ನಮ್ಮ ಜೊತೆ Shailashri Sudarshan ಮೇಡಮ್ ಇದ್ದಾರೆ. ಮೇಡಮ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ. ನನಗೇನು, I am always nice, I am always good.
ಹ್ಞೂ
ಯಾಕಂದರೆ ದೇವರು ನನಗೆ ಏನೇ ಇದು ವಾತಾವರಣ ಹೇಗಿದ್ದರೂ ಅದಕ್ಕೆ ಹೊಂದ್ಕೊಂಡು ಹೋಗೋ ಥರ ನನ್ನನ್ನು ಸೃಷ್ಟಿ ಮಾಡಿಬಿಟ್ಟಿದ್ದಾರೆ.
ಹ್ಞೂ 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 that's very very interesting.
ಯಾಕಂದರೆ ನನ್ನ ಲೈಫಿಂದ ಫ್ರಮ್ the very ಬಿಗಿನಿಂಗಿಂದಾನೇ ನಾನು ಎಲ್ಲೆಲ್ಲೋ ಇಡೀ ಪ್ರಪಂಚ ಸುತ್ತಿದ್ದೀನಿ. ಸೊ ಹಾಗೆಲ್ಲ ಇದ್ದರೂ ಸಹ ಎಲ್ಲೆಲ್ಲಿ ಏನೇನು ಒಳ್ಳೆ ಒಳ್ಳೆ ವಿಷಯಗಳಿದೆಯೋ ಅದನ್ನೆಲ್ಲ ಸಂಗ್ರಹಿಸ್ಕೊಂಡಿದ್ದೀನಿ.
ಓಕೆ.
ಕೆಲವು ವಿಷಯಗಳು ನನಗೆ ಹಿಡಿಸಲಿಲ್ಲ ಅಂದರೆ I just overlook it ಅಷ್ಟೇ.
ಹ್ಞೂ ಹ್ಞೂ
ಅದನ್ನು ಅವ್ರಿಗೆ ಯಾಕೆ ಹಿಂಗೆ ಮಾಡ್ತೀರಾ ಆ ಥರ ನಾನು ಹೇಳಕ್ಕೆ ಹೋಗಲ್ಲ.
ಹಾಂ.
ಹಾಂ
ಅವರವರ ಇದು ನಮ್ಗೆ ಹಿಡಿಸ್ಲಿಲ್ಲ ಅಂದರೆ ನಾವು ದೂರ ಇರೋದು ಅಷ್ಟೇ.
ಅಷ್ಟೇ. ಇವತ್ತಿನ ಜನ್ರೇಷನ್ಗೆ ಇದು ಬಹಳ ಅತ್ಯುತ್ತಮವಾದಂತಹ ಪಾಠ ಇದು. ಯಾಕಂದರೆ ಲೈಫಲ್ಲಿ ಏನೇನೋ ನೋಡಿ ಹಿಂಗಾಯ್ತಲ್ಲ ಅಂತ ಕೊರಗೋರು ಹೆಚ್ಚು. ನಿಮ್ಮನ್ನು ನೋಡಿದಾಗ, ನಾನು ಸಂದರ್ಶನ ತಗೊಳ್ಳೋದಕ್ಕಿಂತ ಮುಂಚೆ ನಿಮ್ಮ ಜೊತೆ ಮಾತನಾಡಿದಾಗ ನಿಮ್ಮಲ್ಲಿ ಎಳ್ಳಷ್ಟು ನೋವು ವಿಷಾದ ಇಲ್ಲ. Show must be go on. So ಆ ಥರದ ಒಂದು ನೇಚರ್ ನಿಮ್ಮದು. ನಿಮ್ಮ ಇವತ್ತಿನ ಲೈಫ್ ಬಗ್ಗೆ ಮಾತಾಡೋದಕ್ಕಿಂತ ಮೊದಲು ನಿಮ್ಮ ಬಣ್ಣದ ಬದುಕು ಹೇಗೆ ಶುರುವಾಯಿತು ಅಂತ ತಿಳ್ಕೋಬೇಕು ಅಂತ.
ಫಸ್ಟು ನಾನು ಈ ಥರ ಈ ಸಿನಿಮಾ ಫೀಲ್ಡಿಗೆ ಬರ್ತೀನಿ ಅಂತ ನನಗೆ ಅನಿಸ್ಲೇ ಇಲ್ಲ.
ಅಂದ್ಕೊಂಡಿಲ್ಲ. ಹಾಂ,
ನಾನು ಎಂಟ್ರ್ ಆಗಿದ್ದು ನನ್ನ ನನ್ನ ಮಾತೃಭಾಷೆ ಅಂದರೆ ನಾನು ಚಿದಂಬರಮಲ್ಲಿ ಹುಟ್ಟಿದವಳು, ತಮಿಳು is my ಮಾತೃಭಾಷೆ.
ಕರೆಕ್ಟ್.
ಬಟ್ ನನ್ನ ಫಸ್ಟ್ ಫಸ್ಟು ಪಿಕ್ಚರ್ ಅಂದರೆ ಮಲಯಾಳಂ ಪಿಕ್ಚರ್. ಆಮೇಲೆ ಅಪ್ಪ ಏರ್ಫೋರ್ಸ್ ಆಫೀಸರ್ ಆಗಿದ್ರಲ್ಲ, ಮೋಸ್ಟ್ ಆಫ್ the time ಅವರು ನಾರ್ತ್ ಇಂಡಿಯಾದಲ್ಲೇ ಇರೋರು, ಅದರಲ್ಲೂ ಕಾನ್ಪುರಲ್ಲಿ.
ಹ್ಞೂ ಹ್ಞೂ ಇರೋರು. ಓಕೆ.
ಸೊ ಕಾನ್ಪುರಲ್ಲಿ ನಾವು ಸುಮಾರು ಸುಮಾರು ವರ್ಷಗಳಿದ್ವಿ.
ಹ್ಞೂ
ಅಪ್ಪಗೆ ಪಕ್ಕ ಪಕ್ಕದಲ್ಲೇ ಬೇರೆ ಕಡೆ ವರ್ಗ ಆದರೂ ಅವರು ಇದು ಏರ್ ಕಮಾಂಡರ್ ಅವ್ರು ಹೇಳ್ಬಿಡೋರು, no Balakrishnan, don't disturb your family, ಅವ್ರು ಇಲ್ಲೇ ಇರಲಿ, you go ಅಂತ.
ಓಕೆ.
ಹಾಗೆ ಆ ಥರ ನಾವು ಜಾಸ್ತಿ ಕಾನ್ಪುರಲ್ಲೇ ಇದ್ದಿದ್ದು.
ಹ್ಞೂ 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 ಓಕೆ.
ಹ್ಞೂ ನಾವು ಅಂದರೆ ನಮ್ಮ ಫ್ಯಾಮ್ಲಿ, ನಮ್ಮ ಫ್ಯಾಮ್ಲಿಯಲ್ಲಿ ನಮ್ಮ ಅಕ್ಕ, ಆಮೇಲೆ ನಾನು, ಆಮೇಲೆ ನನ್ನ ಬ್ರದರ್, ಆಮೇಲೆ ನನ್ನ ಯಂಗೆಸ್ಟ್ ಸಿಸ್ಟರ್.
ಫ್ಯಾಮಿಲಿ.
ನಾವು my brother also ಅವನು ಏರ್ಫೋರ್ಸ್ ಆಫೀಸರೇ, ಅಂದರೆ ಅವನು ಚಾಪರ್ ಪೈಲಟ್, ಅಂದರೆ ಹೆಲಿಕಾಪ್ಟರ್ ಪೈಲಟ್.
ಹ್ಞೂ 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 ಹ್ಞೂ
ಅವನು ಮೊನ್ನೆ ತಾನೇ ಅವನು he has retired.
Okay.
Okay, and he's in Patna. ನಾವು ಇವಾಗ ಬದುಕಿರೋದು ನಾವಿಬ್ಬರೇ, ಅವನು ನಾನು ಅಷ್ಟೇ.
ಹ್ಞೂ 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 ಹ್ಞೂ
ನನ್ನ ತಂಗಿನೂ ತೀರ್ಕೊಂಡ್ಬಿಟ್ಲು, ನಮ್ಮ ಅಕ್ಕನೂ ಮೊನ್ನೆ ಈ ವರ್ಷ ಬಿಗಿನಿಂಗಲ್ಲಿ ಅವರೂ ತೀರ್ಕೊಂಡ್ಬಿಟ್ರು.
ಹೋ ಹೋ ಹೋ
ನಮ್ಮ ಅಕ್ಕ ನಾನು ನಾವಿಬ್ಬರು ಅವಳಿ ಜವಳಿಗಳ ಅಂತ ಕೇಳೋ ಮಟ್ಟಕ್ಕೆ ಒಂದೇ ಥರ ಇರ್ ಇರ್ತಿದ್ವಿ ಜಾಸ್ತಿ.
ಹಾಂ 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 ಓಕೆ.
ಆಮೇಲೆ ಫಸ್ಟ್ ಟೈಮ್ ನಾವು ಮಲ್ಲೇಶ್ವರಂ ಗರ್ಲ್ಸ್ ಹೈಸ್ಕೂಲಲ್ಲಿ ಜಾಲಹಳ್ಳಿಯಿಂದ ಬರ್ತಿದ್ವಿ. ಆವಾಗ ಒಬ್ಬರು ನೀವು ಅವಳಿ ಜವಳಿನ ಅಂದರು. What is she saying ಅಂತ ನಮಗೆ ಕನ್ನಡ ಗೊತ್ತಿರಲಿಲ್ಲ ಅವಾಗ.
ಹಾಂ, ಗೊತ್ತಿಲ್ಲ ಗೊತ್ತಿಲ್ಲ.
ವಾಟ್ ನೀವು ಅವಳಿ ಜವಳಿ? ನಾನು ವಾಟ್ ಜವಳಿ ಜವಳಿ
ಹ್ಞೂ ಹ್ಞೂ ಹ್ಞೂ
ಅವಳಿ ಜವಳಿನ? Oh, they are asking whether we are twins. You mean twins? Yeah, twins ಅಲ್ಲೋ, ಟ್ವೈನ್ಸ್, ಟ್ವಿನ್ಸ್ ನೋ.
ಹ್ಞೂ
ಹಾಂ, ಅದಕ್ಕೆ ನಮಗೆ ಎಷ್ಟು ಮಟ್ಟಕ್ಕೆ ಈ ವಿಷಯಗಳೆಲ್ಲ ಇವಾಗಿನ ಮಕ್ಕಳಿಗೆಲ್ಲ ಎಲ್ಲ ಗೊತ್ತು, what is child birth ಏನು ಎತ್ತ ಅಂತೆಲ್ಲ ಗೊತ್ತು.
ಹೌದು ಹೌದು, ಎಲ್ಲ ಗೊತ್ತು. ಹೌದು,
ಆವಾಗೆಲ್ಲ ನಮ್ಮನ್ನೆಲ್ಲ ಹಾಗೆ ಬೆಳೆಸಲಿಲ್ಲ. ಎಷ್ಟು ಮಟ್ಟಕ್ಕೆ ಆ ಆ ಏಜಿಗೆ ಏನು ಗೊತ್ತಾಗಬೇಕು ಅಷ್ಟು ಮಾತ್ರ ಹೇಳ್ತಾಯಿದ್ರು ಪ್ಯಾರೆಂಟ್ಸ್.
ಅಷ್ಟೆ.
ಸೊ ನಮಗೆ ಅದು ಗೊತ್ತಿರಲಿಲ್ವಲ್ಲ. ಅದಕ್ಕೆ ಅಕ್ಕ ಏನು ಹೇಳಿದ್ರು, yes I I was born and then after three days she was born ಅಂದರು.
ಹಾಂ
ಓ, ಸೊ ಅವಳಿ ಜವಳಿನಾ, ಸರಿ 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 ಇಲ್ವಾ, ಓ ಸರಿ ಸರಿ ಏನೇನೋ ಹೇಳಿದ್ರು ಅವರು.
ಓಕೆ.
ಹ್ಞೂ ಅದು ನಮಗೆ ಅಮ್ಮ ಅವರು ದೊಡ್ಡ ವೀಣಾ ವಿದೂಷಿ, ಪರಂಪರಾನೇ ಸಂಗೀತ ಪರಂಪರ.
ಹಾಂ ಹಾಂ. ಹ್ಮ್. ಸಂಗೀತ ಪರಂಪರೆ ನಿಮ್ದು ಅದೇ.
ಹೌದು, ಅಮ್ಮನೇ ನನಗೆ ಗುರು ಚಿಕ್ಕ ವಯಸ್ಸಿಂದಾನೆ.
ಹಾಂ. ಹ್ಮ್ ಹ್ಮ್.
ಆಮೇಲೆ ಅವರ ಹತ್ರನ ಹಾಡುಗಾರಿಕೆ, ವೀಣಾ ವಾದನ ಎಲ್ಲ ನಾನು ಅಮ್ಮನ ಹತ್ರನೇ ಕಲಿತಿದ್ದು. ಅಮ್ಮನೂ ಆವಾಗ ಟಿ ವಿ ಇರಲಿಲ್ಲ, ಬರೀ ರೇಡಿಯೋ ಅಷ್ಟೇ.
ಕರೆಕ್ಟ್. ರೇಡಿಯೋ ಅಷ್ಟೇ.
So most of the radio artist ಅಮ್ಮನ ಸ್ಟೂಡೆಂಟ್ಸ್, ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಎಲ್ಲರೂ.
ಹ್ಮ್
ಆ ಥರ ನಾ ಅಮ್ಮನಿಗೆ ತುಂಬ ಸ್ಟೂಡೆಂಟ್ಸ್ ಇದ್ದರು. ವೀಣಾ ವಿದೂಷಿ ಅಂದರೆ even Doraiswamy Iyengar also, he also had great thing for my mother. ಹೇಗಪ್ಪ ಅಂದರೆ ಒನ್ಸ್ ಅವರು ಅವರು ಎಕ್ಸಾಮಿನರ್ ಆಗಿದ್ದಾಗ ಅಮ್ಮನ ಸ್ಟೂಡೆಂಟ್ ಒಬ್ಬರು ವೀಣೆ ನುಡಿಸ್ತಿದ್ರಂತೆ.
ಹ್ಮ್ ಹ್ಮ್
ಎಲ್ಲ ನುಡಿಸಿ ಮುಗಿಸಿದ ಮೇಲೆ ಇಟ್ಬಿಟ್ಟು, ನೋಡಮ್ಮ ಇವಾಗೆಲ್ಲ ಆಯಿತು, ಹಾಂ ಇವಾಗ ನಿನ್ನ ಗುರು ಯಾರಮ್ಮ ಅಂತ. ವೀಣೆ ಜ್ಞಾನಾಂಬಾಳ್ ಅವರು. ಅವರಾ? ಅದೇ ನಾನು ನೋಡಿದೆ. ನಮ್ಮ ಇದು ಮೈಸೂರು ಸ್ಟೈಲಲ್ಲಿ ಎಲ್ಲ ನಾವು ಮೆಟ್ಟಲ್ಲೇ ಸರಿಗಮ ಪದನಿಸ ಹಿಂಗೆ ಇದು ಮಾಡ್ತೀವಿ, ಎಳೆದು ನುಡಿಸೋದು ಇದೆಲ್ಲ ಮೈಸೂರು ಮೆಡ್ರಾಸ್ ಬಾಣಿ.
ಹ್ಮ್ ಹ್ಮ್ ಹ್ಮ್
ಸೊ ಆವಾಗಲೇ ಅಂದ್ಕೊಂಡೆ, ಹೌದಾ ಒಳ್ಳೇದಮ್ಮ, ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ, ನೀನು ತುಂಬ ಚೆನ್ನಾಗಿ ಇದು ಮಾಡಿದೆ, ಬಿಡಬೇಡ,
ಹ್ಮ್.
ಇದು ಕಂಟಿನ್ಯೂ ಅಂತ ಹೇಳಿದ್ರಂತೆ.
ಓಕೆ.
ಸೊ ಅದನ್ನು ಬಂದು ಅವಳು ಬಂದು ಅಮ್ಮನಿಗೆ ಹೇಳಿ ನಮಸ್ಕಾರ ಮಾಡಿಲ್ಲಮ್ಮ, ಹೀಗೆ ಹೇಳಿದ್ದು ಅಂತ. ಅಂದರೆ ಅಮ್ಮ ಅದೇ ಹೇಳಿದರು, ಅವರೇ ಎಷ್ಟು ದೊಡ್ಡ ಆರ್ಟಿಸ್ಟ್, ಅವರು ಸಂಸ್ಥಾನ ಆರ್ಟಿಸ್ಟ್ ಅಲ್ವಾ, ಅಂಥವರು ಅದೇ ಹೇಳೋದು.
ಹ್ಮ್. ಹೌದು
ನಿಜವಾದ ಸಂಗೀತಗಾರರು ಗೊ ಕೊಬ್ಬಿರೋಲ್ಲ ಅವ್ರಿಗೆ ಅಲ್ವಾ, ಒಬ್ರನ್ನ ಒಬ್ಬರು ಅವರು ತುಂಬ ಮರ್ಯಾದೆ ಕೊಡ್ತಾಯಿದ್ರು.
ಹೌದು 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 ಹೌದು.
ಸೊ ಅಂಥ ಕುಟುಂಬದಲ್ಲಿ ನಾನು ಹುಟ್ಟಿದೆ. ಅದಕ್ಕೆ ಸರಿಯಾಗಿ ಏನೇನು ಕಲಿಬೇಕು ಎಲ್ಲ ಕಲಿತೆ.
ಹ್ಮ್.
B U B S C exam ಬರೆದ ಮೇಲೆ ಅಪ್ಪ ಹೇಳಿದ್ರು, ಸರಿ ಕಮ್ಮವೇ, ನಾನಿಲ್ಲಿ ಮೆಸ್ಸಲ್ಲಿ ನನ್ನ ಮ ಹೆಲ್ತಿಗೆ ಸರಿ ಇಲ್ಲ ಈ ಫುಡ್ ಅನ್ನೋ ದಟ್ ಅಂತ.
ಹ್ಮ್
ಆಮೇಲೆ ನಾವು ಹೋಗಬೇಕಾದ್ರೆ ಬೈ the time ಅಕ್ಕನಿಗೂ ಮದುವೆ ಆಗೋಗಿತ್ತು. ಸೊ ಅಕ್ಕ ಇದು ಅಮ್ಮನ ಕ್ಲಾಸಸ್ ಎಲ್ಲ ಅಕ್ಕ ಟೇಕ್ ಓವರ್ ಮಾಡಿಕೊಂಡ್ರು. ಅವರು ಜಯಕಲಾ ನಿಕೇತನ್ ಅಂತ ಹೆಸರಿಟ್ಟು, she was very famous there in eighth class ಮಲ್ಲೇಶ್ವರಮಲ್ಲಿ.
ಹ್ಮ್ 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 ಹ್ಮ್. okay. Okay.
ಆಮೇಲೆ ಸೊ ನಾವೆಲ್ಲರೂ ಇದಕ್ಕೆ ಹೋಗಿದ್ವಿ, ಎಲ್ಲಿ ಡೆಲ್ಲಿಗೆ ಹೋಗಿದ್ವಿ.
ಹ್ಮ್. ಓಕೆ.
ಅಪ್ಪ ಹೇಳಿದರು, ನಾನು ಇಲ್ಲಿರುವಾಗ ಏರ್ಲೈನ್ ಇದು ಏನು as soon as we joined Maharani's College, ಏರ್ವಿಂಗಲ್ಲಿ ನಾನು ಸೇರಿದ್ದೆ. ಸೊ ಗ್ಲೈಡರ್ ಪೈಲಟಿಂಗ್ ಮಾಡ್ತಾಯಿದ್ದೆ,
ಓಹೋ ಹೋ ಹೋ ಹೋ.
ಜಕೂರ್.
ಗೊತ್ತಾಯ್ತು ಗೊತ್ತಾಯ್ತು.
ಹಾಂ, ಆವಾಗ ಒಂದ್ಸಲ ಅಪ್ಪ ಬಂದಾಗ, oh very good, I make you a commercial pilot ಅಂದರು ನಮ್ಮಪ್ಪ.
ಹ್ಮ್. <laughs>
ಹಿಡ್ಕೊಂಬಿಟ್ಟೆ. ಅಲ್ಲಿ ಹೋಗಿದ ತಕ್ಷಣ you said you will make me a commercial pilot ಅಂತ. ಆಮೇಲೆ ಅವ್ರು ಹೇಳಿದರು, ನೋಡಿ ನೋಡಮ್ಮ, there are no lady commercial pilots in India, okay, ಇವಾಗ ನೀನು ಅಮ್ಮ ಹೇಳ್ಕೊಟ್ಟಿದ್ದು ಈ ಪಾಠಗಳೆಲ್ಲ ಸರಿಯಾಗಿ ಓದಿ ಅದನ್ನು ಅದರಲ್ಲಿ ನೀವು you must develop.
ಹ್ಮ್.
ಅಯ್ಯಯ್ಯೋ ಅಂತ ನನಗೆ ಬೇಜಾರಾಗೋಯ್ತು. ಆಮೇಲೆ ಅಲ್ಲಿ ಸ್ಕ್ವಾಡ್ರನ್ ಲೀಡರ್ ರತನ್ ಅಂತ ಇದ್ದರು ನಮ್ಮ ಕ್ವಾರ್ಟರ್ಸ್ ಹಿಂದ್ಗಡೆ. ಅವ್ರು ಹೇಳಿದರು, "Baby, you want to fly, you don't have to fly as a pilot, you can even fly as a stewardess" ಅಂದರು. What is that ಅಂದ. ಆವಾಗ, "Wait, C C I S C has called for new for stewardesses." ಆಮೇಲೆ Air India, last was B O A C.
hmm. Okay okay okay.
So B O A C ಬಂದಾಗ ಒಳ್ಳೆ ಇದು ಮಳೆ. ನಾನು ಅದನ್ನು ನೋಡಿಬಿಟ್ಟು, ಅಪ್ಪ ಬಂದಿದ್ದರು, ಟೀ ತಗೊಳ್ತಾ ಕೂತಿದ್ರು. ಆವಾಗ they have called me interview.
Hmm interview. ಹ್ಮ್.
So ಅಪ್ಪನಿಗೆ ಹೇಳಬೇಕು ಅಂತ ಹೇಳಿ ಮಾತು ಬರ್ತಾ ಇಲ್ಲ ಹೆದರಿಕೆಗೆ. ನಮ್ಮಪ್ಪ ನೋಡಿದರು, ಡರ್ ಹರಿದ್ಬಿಟ್ರು.
ಹಾಂ ಹೌದು.
ಅಮ್ಮ, ಅಯ್ಯೋ, ಏನು ಯಾಕೆ ಹೀಗೆ ಮಾಡಿದ್ರಿ? First and foremost, she must have the discipline of asking our permission before she takes any step.
ಹಾಂ ಹ್ಞೂ.
Before she did not take my permission, so
ನೀವು ಅವ್ರ ಪರ್ಮಿಷನ್ ತೊಗೊಂಡಿರ್ಲಿಲ್ಲ.
ಹಾಂ, ಅದಕ್ಕೋಸ್ಕರ ಹರಿದಾಕ್ಬಿಟ್ಟೆ.
ಹಾಂ.
ನಾನು ಓಡೋದೆ ರೂಮ್ಗೆ, ಹತ್ಕೊಳ್ಳಿ ಹತ್ಕೊಂಡು, ಅಮ್ಮ ಸಿ, ಅವಳು ಎಷ್ಟು ಇಷ್ಟ ಪಡ್ತಾ ಇದ್ಲು, ನೀವು ತಾನೇ ಹೇಳಿದ್ರಿ ಅವಳನ್ನ ಪೈಲಟ್ ಮಾಡ್ತೀನಿ ಹಾಗೆ ಹೀಗೆ ಅಂತ.
ಹ್ಞೂ.
ಇವಾಗ ಅವರು ಬಿ ಒ I ಸಿಯಿಂದ ಅವಳಿಗೆ ಇದಕ್ಕೆ ಕಳಿಸಿದ್ದಾರೆ, ನೀವು ಯಾಕೆ ಹಾಗೆ ಮಾಡಿಬಿಟ್ರಿ? Okay, I permit you now, you can apply ಅಂದರು.
ಮತ್ತೆ ಒಂದು second.
No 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 they would put somebody else, I I am too late I ಅಂತ ನಾನು ಅಳಕ್ಕೆ ಶುರು ಮಾಡಿಬಿಟ್ಟೆ.
ಹ್ಞೂ
ಬಟ್ ಏನಾಗೋಯ್ತು ಗೊತ್ತಾ? ಅಲ್ಲಿ ಇದು ಇದೆಲ್ಲ ಮುಗಿದೋಯ್ತು. So the next selection will be in New Delhi ಅಂತ. ಆವಾಗ ನಮ್ಮಪ್ಪ ಒಂದು ಮಾತು ಹೇಳಿದರು, ನೋಡಿದ್ಯಾ, when you take permission of your parents, of your elders, ಆವಾಗ ಎಲ್ಲ ಎಷ್ಟು ಚ ಈಸಿಯಾಗಿ ಹೋಯ್ತು. ನೀನು ಇಲ್ಲಿಂದ ಕಲ್ಕತ್ತಾ ಹೋಗಿ ಅಲ್ಲಿ ಒಂದು ಜಾಗ ಮಾಡಿಕೊಂಡು ಅಲ್ಲಿ ಆ, ಇದು ಇಂಟರ್ವ್ಯೂ ಇದು ಮಾಡೋದೆಲ್ಲ, ಆ ಪ್ರಾಬ್ಲಮ್ಸ್ ಏನೂ ಇರಲ್ಲ ಇವಾಗ ನಿನಗೆ.
ಹ್ಞೂ ಹ್ಞೂ ಹ್ಞೂ
You are in New Delhi and they are coming here.
ಹ್ಞೂ ಹ್ಞೂ
ಇಲ್ಲಿಂದಾನೇ ನಿನ್ನನ್ನು ಸೆಲೆಕ್ಟ್ ಮಾಡ್ತಾರೆ ನೋಡು. ಆಮೇಲೆ ಹಾಗೆ ಆಯಿತು. ಅಲ್ಲಿ ನನಗೆ "What are the languages you know?" ಅಂತ ಬಂತು.
ಹ್ಞೂ ಹ್ಞೂ
ಇಂಗ್ಲೀಷ್ ಆ್ಯಂಡ್ ಜರ್ಮನ್ ಅಂತ ಹೇಳಿ.
ಹ್ಞೂ
ಆವಾಗ ಅಲ್ಲಿ ಕೂತಿದ್ದವರು ಒಬ್ಬ ಜರ್ಮನ್ ಇದ್ದರು. "Sprechen Sie Deutsch?" ಅಂದರು. "Ja, ich spreche Deutsch" ಅಂದೆ ನಾನು.
ಹ್ಞೂ.
ಅಂದರೆ ಅವರು "Do you speak German?" ಅಂತ ಅವ್ರು ಕೇಳ್ತಾ ಇದ್ದಾರೆ.
ಓಕೆ, ಗೊತ್ತಾಯ್ತು.
"Yes, I speak German" ಅಂತ.
ಹ್ಞೂ.
ಆಶು ಏನೋ ಹೇಳಿದ್ರು. "Oh, please, please, please wait. You see, I learnt German only as a second language, only for six months.
Okay.
So I can I cannot uh, speak so much. Like we are in Schule, we feel are is ಆ ಥರ. ಅವರು ಬಿದ್ದು ಬಿದ್ದು ನಗ್ತಾ ಇದ್ದಾರೆ, ಎಷ್ಟು ಇನ್ನೋಸೆಂಟ್ ಆಗಿ ಬಟ್ ಬೋಲ್ಡಾಗಿ ಹೆಂಗೆ ಮಾತಾಡ್ತಾಳೆ ಇವಳು.
ಹಾಂ.
This is what we want. One should be bold enough ಅಲ್ಲಿ. ಯಾಕೆಂದರೆ ಪ್ಯಾಸೆಂಜರ್ಸ್ನೆಲ್ಲ ನಾವು ಆ, ಇದು ಫೇಸ್ ಮಾಡಬೇಕಲ್ಲ ಎಂಥ ಇದರಲ್ಲೂ.
ಹ್ಞೂ ಹ್ಞೂ.
ಸೊ ವೆರಿ ಗುಡ್ ಬಟ್ ಅವರು ಅಲ್ಲೇ I was selected.
Okay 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 okay.
Hi, ನಮಸ್ಕಾರ. ನಾನು ನಿಮ್ಮ ಧರ್ಮ ಕೀರ್ತಿರಾಜ್. Daily ಮಾಧ್ಯಮ ಪ್ರತಿಯೊಬ್ಬರನ್ನು ದಯವಿಟ್ಟು ಸಪೋರ್ಟ್ ಮಾಡಿ. ನನಗೊಂದು ಖುಷಿ ಏನಂದರೆ, ನನಗೆ ತುಂಬ ಪರಿಚಯ ಇರೋರು ಅಶೋಕ್ ಅವರು. ಸೊ ನನಗೆ ಒಂದು ಸಿನಿಮಾ ರಂಗದಲ್ಲಿ ನಾನು ಕಾಲಿಟ್ಟಾಗಿಂದ ಇವತ್ತಿನವರೆಗೂ ನಾನು ತುಂಬ ಸಪೋರ್ಟ್ ಮಾಡಿದ್ದಾರೆ. ಏನೇ ಒಂದು ಒಂದು ಹಿಟ್ ಆಗಿರ್ಬೋದು, ಫ್ಲಾಪ್, ಪ್ರತಿಯೊಂದು ಹಂತದಲ್ಲೂ ನನ್ನ ಜೊತೆ ಇದ್ದಾರೆ. ಸೊ ಇವತ್ತು ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ತುಂಬ ಪ್ರೀತಿಯಿಂದ ನಾನು ಒಂದು ಇಂಟರ್ವ್ಯೂ ತೊಗೊಂಡಿದ್ದಾರೆ. ಇವರೆಲ್ಲ ಬಂದು ಯೂಟ್ಯೂಬ್ ಚಾನಲ್ಸಲ್ಲಿ ಎಲ್ಲೂ ಇರಲಿಲ್ಲ, ಬಟ್ ಇವರು ಪತ್ರಿಕಾ ಮತ್ತು ಮಾಧ್ಯಮದಲ್ಲಿ ಇದ್ದಿದ್ದವರು. ಸೊ ಇವರು ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ಸದಾ ಇರಲಿ. And very proud of them. ಯಾಕಂದ್ರೆ ಅವ್ರ ಪ್ರೊಫೆಷನ್ನ ಏನಿದೆಯೋ ಅದನ್ನು ಅದನ್ನೇ ಕಂಟಿನ್ಯೂ ಮಾಡಿ ಇದರಲ್ಲೂ ಒಂದು ಸಾಧನೆ ಮಾಡಬೇಕಂತ ಇದ್ರೆ, ಸೊ ನಿಮ್ಮ ಆಶೀರ್ವಾದ, ಸಪೋರ್ಟ್ ಸದಾ ಇರಲಿ ಅಂತ ಕೇಳ್ಕೊತೀನಿ. Thank you.